Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ಧನ್ಯರಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಿಮಗೆ ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಡಿನ್ನರ್ಗೆ, ಹಾಗೆ ಮಕ್ಕಳ ಲಂಚ್ ಬಾಕ್ಸ್ಗೆ ಸೂಪರಾಗಿರುವಂಥ ಒಂದು ಹೆಲ್ದಿ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿದ್ರೇನೆ ಎಷ್ಟು ಎಮ್ಮೆಯಾಗಿ ಕಾಣ್ತಾ ಇರಬೇಕಲ್ವಾ? ಇವತ್ತು ನಾನು ನಿಮಗೆ ನಮ್ಮ ಮನೆಯಲ್ಲಿ ನಾನು ಮಾಡೋ ರೀತಿಯಲ್ಲಿ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಗುವಂಥ ಒಂದು ಕ್ಯಾಪ್ಸಿಕಮ್ ಹಾಗೆ ಸ್ವೀಟ್ ಕಾರ್ನ್ ಒಂದು ರೈಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ಸಿಂಪಲ್ಲು ಅಂದರೆ ಇದನ್ನು ಐದು ವರ್ಷದ ಮುಂದೆ ಹತ್ತು, ನೀವು ಎಷ್ಟು ವರ್ಷದ ಮಕ್ಕಳು ಬೇಕಾದ್ರೆ ಮಾಡ್ಬೋದು, ಅಷ್ಟು ಈಸಿಯಾಗಿ ಮಾಡ್ಬೋದು ಮತ್ತು ಅಷ್ಟು ಟೇಸ್ಟಿಯಾಗಿರುತ್ತೆ, ಪ್ರಾಮಿಸ್ ಮಾಡ್ತೀನಿ. ಎಷ್ಟು ಸಿಂಪಲ್ ರೆಸಿಪಿ ಅಂದರೆ ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೊಂಡು ವಿತಿನ್ ಒನ್ ಫೈವ್ ಮಿನಿಟ್ಸಲ್ಲೇ ಮಾಡುವಂಥ ಒಂದು ರೆಸಿಪಿ. ಸೊ ಎಷ್ಟು ಈಸಿಯಾಗಿ ಮಾಡ್ಬೋದು ಮತ್ತು ಟೇಸ್ಟ್ ವೈಸ್ ಅಂತೂ ಪ್ರಾಮಿಸ್ ಮಾಡ್ತೀನಿ, ಅಲ್ಟಿಮೇಟ್ ಆಗಿರುತ್ತೆ. ಇದು ನಮ್ಮ ಮನೆಯಲ್ಲಿ ನಾನೇ ಓನಾಗಿ ಮಾಡುವಂಥ ರೆಸಿಪಿ. ಸೊ ಇದನ್ನು ನೀವು ಕೂಡ ಮನೆಯಲ್ಲಿ ಮಾಡಬೇಕು. ಸಿಂಪಲಾಗಿ ಸ್ವಲ್ಪ ರೈಸಲ್ಲಿ ಮಾಡ್ಕೊಂಡು ತಿನ್ನೋಡಿ. ಚಿತ್ರನ್ನ, ಪುಳಿಯೋಗರೆ ಅದೆಲ್ಲ ತಿಂದು ಬೋರ್ ಆಗಿರುತ್ತಲ್ಲ, ಅದನ್ನ ಒಂದ್ಸಲ ಈ ಥರ ನೀವು ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ತಿಂತಾರೆ, ಅಷ್ಟು ಅದ್ಭುತವಾಗಿರುತ್ತೆ ಈ ಒಂದು ಕ್ಯಾಪ್ಸಿಕನ್ ರೈಸು. ಸೊ ಇದನ್ನು ಹೇಗೆ ಮಾಡೋದು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೋದು ಅಂತ ನಾನು ನಿಮಗೆ ಮಾಡ್ತಾ ಮಾಡ್ತಾನೆ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಯಾವ್ದಾದ್ರು ಪ್ಯಾನ್ ಇಟ್ಕೊಳ್ಳಿ. ಸೊ ಅದಕ್ಕೆ ಎಣ್ಣೆ ಮತ್ತು ಬೆಣ್ಣೆ. ಬೆಣ್ಣೆ ಹಾಕೋದ್ರಿಂದ ಒಂದು ಒಳ್ಳೆ ಅದ್ಭುತ ಟೇಸ್ಟ್ ಅಂತ ಸಿಗುತ್ತೆ. ಆ ಫ್ಲೇವರ್ಫುಲ್ ಬಹಳ ಚೆನ್ನಾಗಿರುತ್ತೆ. ನೀವು ತಿನ್ನುವಾಗ ಒಂಥರ ಬಾಯಲ್ಲೆಲ್ಲ ಒಂಥರ ಬಹಳನೇ ಅಂದರೆ ಬಹಳ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಬೆಣ್ಣೆ ಮತ್ತು ಎಣ್ಣೆ ಎರಡು ಹಾಕೊಳ್ಳಿ. ಇನ್ ಕೇಸ್ ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಕೂಡ ಬಹಳನೇ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಬೆಣ್ಣೆ ಮತ್ತು ಎಣ್ಣೆ ಎರಡು ಹಾಕೊಂಡಿದ್ದೀನಿ ನೋಡಿ. ಸ್ವಲ್ಪ ಕಾದಿರೋಂಥ ಎಣ್ಣೆಗೆ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ರೈಸು ಅಷ್ಟಕ್ಕೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ದಪ್ಪಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಹಾಕೋತೀನಿ. ಫಸ್ಟು ಈರುಳ್ಳಿನ ನಾವು ಜಾಸ್ತಿ ಫ್ರೈ ಮಾಡೋ ಹಾಗಿಲ್ಲ. ಈ ಈರುಳ್ಳಿ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಮೆಣಸಿನ್ಕಾಯಿ, ಇದಿಷ್ಟನ್ನ ಫಸ್ಟು ನಾವು ಒಂದು ಎರಡು ಸೆಕೆಂಡು ಶಾಲೋ ಫ್ರೈ ಮಾಡಬೇಕು. ಹಾಗೇನೆ ಫ್ರೆಶ್ ಆಗಿರುವಂಥ ನಾಟಿ ಕರಿಬೇವಿನ ಸೊಪ್ಪು ಇದಿಷ್ಟು ಹಾಕಿ ನಾವು ಫಸ್ಟು ಲೈಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಅಲ್ಲಿವರೆಗೂ ನಾವು ಇದಕ್ಕೆ ಉಪ್ಪೆಲ್ಲ ಏನು ಹಾಕೋ ನೆಸೆಸಿಟಿ ಏನಿಲ್ಲ. ಫಸ್ಟ್ ಹೀಗೇನೆ ಇದನ್ನು ಲೈಟಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಓವರ್ ಕುಕ್ ಮಾಡ್ಕೋಬಾರ್ದು. ಜಸ್ಟ್ ನಾವು ಒಂದೆರಡು ಸೆಕೆಂಡ್ ಫ್ರೈ ಅಷ್ಟೇ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿರೋ ಹಾಗೆ ಇದನ್ನೆಲ್ಲ ಕ್ರಂಚಿಯಾಗಿ ಇರಬೇಕು, ಓವರ್ ಕುಕ್ ಎಲ್ಲ ಆಗಬಾರ್ದು. ಸೊ ಇದನ್ನು ನಾನು ಫಸ್ಟು ಒಂದು ಎರಡು ಸೆಕೆಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋತೀನಿ ನೋಡಿ. ಈಗ ರೈಸ್ಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೀವು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ತರಿಯಾಗಿರಬೇಕು. ಇದು ಪೇಸ್ಟ್ ಹಾಕೋದಕ್ಕಿಂತ ನೀವು ಚೆನ್ನಾಗಿ ಒಂದು ಕುಟಾಣಿನಲ್ಲೋ ಅಥವಾ ಮಿಕ್ಸಿನಲ್ಲೋ ಯಾವುದ್ರಲ್ಲಾದ್ರೂ ಪರವಾಗಿಲ್ಲ, ಸ್ವಲ್ಪ ಕ್ರಷ್ ಮಾಡಿ ಹಾಕೋದ್ರಿಂದಾನೇ ಬಹಳನೇ ಟೇಸ್ಟ್ ಸಿಗುತ್ತೆ. ಸೊ ಇದನ್ನು ಅಷ್ಟೇ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದ್ರ ಒಟ್ಟಿಗೆ ಚೆನ್ನಾಗಿ ನಾವು ಒಂದು ಎರಡು ಸೆಕೆಂಡು ಫ್ರೈ ಮಾಡ್ಕೋಬೇಕು.
ಈಗ ಲೈಟಾಗಿ ಫ್ರೈ ಆಗಿದ ನಂತರ ನಾನು ಸಾಲ್ಟೆಲ್ಲ ಏನು ಮತ್ತೆ ಆ್ಯಡ್ ಮಾಡಿಲ್ಲ, ಯಾಕೆಂದರೆ ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಬೇಕಲ್ಲ, ಅದಕ್ಕೋಸ್ಕರನೇ. ನೋಡಿ, ಈಗ ಖಾರಕ್ಕೆ ಎರಡು ಗ್ರೀನ್ ಚಿಲ್ಲಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಸ್ಲಿಟ್ ಮಾಡಿ ಹಾಕೊಳ್ಳಿ, ಲಾಸ್ಟಲ್ಲೇ ಹಾಕೋಬೇಕು, ಇಲ್ಲಾಂದರೆ ಅದು ನಿಮಗೆ ಆ ಕ್ಯಾಪ್ಸಿಕಮ್ ಒಟ್ಟಿಗೆ ಹಾಕ್ಬಿಟ್ರೆ ನಿಮಗೆ ಕಾಣಿಸೋದಿಲ್ಲ. ಜೊತೆಗೆ ನಾನು ಸ್ವೀಟ್ ಕಾರ್ನು ಇದನ್ನು ಒಂದು ಫಿಫ್ಟಿ ಪರ್ಸೆಂಟು ಬಿಸಿನೀರಲ್ಲಿ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಜಾಸ್ತಿ ಓವರ್ ಕುಕ್ ಮಾಡಬಾರ್ದು, ನಾನು ಹೇಳಿದ್ದೀನಲ್ಲ, ಚೆನ್ನಾಗಿ ಕ್ರಿಸ್ಪಾಗಿರಬೇಕು. ಸೊ ಇದನ್ನು ಹಾಕೊಂಡು ಜೊತೆಗೆ ನಾವೇನು ತೊಗೊಂಡಿದ್ವಿ ಕ್ಯಾಬೇಜು. ಸೊ ಕ್ಯಾಬೇಜು ನೀವು ನೋಡ್ಕೊಳ್ಳಿ, ನೀವು ಎಷ್ಟು ಹಾಕಿದ್ರೂ ಬಹಳನೇ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ಕೇಳ್ತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ರೈಸ್ಗೆ ಕೂಗಿಸ್ಕೊಳ್ಳುವಾಗಲೂ ಸಾಲ್ಟ್ ಹಾಕೊಂಡಿದ್ದೀನಿ. ಸೊ ಬರೀ ನಾವು ಇದಕ್ಕೆ ಮಾತ್ರ ಸ್ವಲ್ಪ ನೋಡಿಕೊಂಡು ಸಾಲ್ಟನ್ನು ಸೇರಿಸ್ಕೊಳ್ಳೋಣ, ಯಾಕೆಂದರೆ ಬೇಕಾದರೆ ಸೇರಿಸ್ಕೋಬೋದು, ಉಪ್ಪಾದರೆ ಕಷ್ಟ. ಸೊ ಇದಿಷ್ಟೇ. ಈಗ ಇದನ್ನು ಮತ್ತೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ನಾವು ಒಂದು ಮೂರು ಸೆಕೆಂಡ್ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಹೀಗೆ ಬೇಗ ಸಾಫ್ಟ್ ಆಗಿಬಿಡುತ್ತೆ ಕ್ಯಾಬೇಜು. ನಾವು ಹಾಕಿದಷ್ಟೇ ಏನು ಅದ್ರೊಟ್ಟಿಗೆ ಇರೋದಿಲ್ಲ. ಸೊ ನಿಮಗೆ ವಿಡಿಯೋನಲ್ಲಿ ಏನು ಕಾಣ್ತಾ ಇದೆ ನ್ಯಾಚುರಲ್ ಕಲರು, ಸೊ ರೈಸ್ ಒಟ್ಟಿಗೆ ಕಲಿಸ್ದಾಗ್ಲೂ ಕೂಡ ಹಾಗೆ ಇರುತ್ತೆ. ನೋಡಿ, ಈಗ ನಾನು ಮತ್ತೆ ಇದನ್ನು ಒಂದು ಎರಡು ಸೆಕೆಂಡು ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೋತೀನಿ. ಈಗ ಮಧ್ಯದಲ್ಲಿ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ಗಿಂತಲೂ ಕಮ್ಮಿ ಸಕ್ಕರೆನ ಸೇರಿಸ್ಕೊಳ್ಳೋಣ. ಸೊ ಇದು ಈ ಒಂದು ಏನ್ ನಾನು ತೋರಿಸ್ತಾ ಇದ್ದೀನಿ ಕ್ಯಾಪ್ಸಿಕಮ್ ರೈಸ್ಗೆ ಒಂದು ಬಹಳನೇ ಟೇಸ್ಟ್ ಕೊಡುತ್ತೆ. ನೀವು ತಿಂತಾ ಇದ್ದಾಗ ರೆಗ್ಯುಲರ್ ಅದಕ್ಕಿಂತನೂ ಮಸಾಲೆ ಎಲ್ಲ ಹಾಕ್ತಾರಲ್ಲ, ಸೊ ಅದಕ್ಕಿಂತನೂ ಇದು ಬಹಳ ರುಚಿ ಕೊಡುತ್ತೆ. ಸೊ ನಾವು ಬೇರೆ ಏನು ಮಸಾಲ ಹಾಕ್ತಾ ಇರೋದ್ರಿಂದ ಸೊ ಬ್ಯಾಲೆನ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ ತಿನ್ನುವಾಗ, ನಿಮ್ಗೆಲ್ಲ ಮಕ್ಳಿಗೆಲ್ಲ ಕೊಡುವಾಗ. ಸೊ ಈಗ ಸಕ್ಕರೆ ಹಾಕಿದ ನಂತರ ನೋಡಿ, ನಾನು ಇವಾಗ ಆಲ್ರೆಡಿ ಕುಕ್ಕರ್ನಲ್ಲಿ ಕೂಗ್ಸಿ ಇಟ್ಕೊಂಡಿದ್ದೆ. ಸೊ ಈ ಒಂದು ರೈಸನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ಕೊಳ್ಳಿ, ಇದಕ್ಕಂತೂ ನೀವು ಮಸಾಲೆ ಏನು ಹಾಕ್ತಾ ಇರೋದ್ರಿಂದ ಸೊ ಬಹಳ ಅಂದರೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದಾಗ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ರೈಸನ್ನು ಸೇರಿಸ್ಕೊಳ್ಳಿ. ನೋಡಿ, ಈಗ ನಾನು ರೈಸನ್ನು ಸೇರಿಸ್ಕೋತೀನಿ. ನೋಡಿ, ಈಗ ಸೇರಿಸ್ಕೊಂಡಿದ ನಂತರ ನಾನು ಆಲ್ರೆಡಿ ಹೇಳಿದೆ, ಕಾಲು ಟೀ ಸ್ಪೂನ್ಗಿಂತಲೂ ಕಮ್ಮಿ ವೆನಿಗರ್ ಹಾಕೋತಾ ಇದ್ದೀನಿ. ಇದೆಲ್ಲ ಖಂಡಿತ ನೀವು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಾನು ತೋರಿಸ್ತಾ ಇರೋಂಥ ಮಸಾಲೆಗಿಂತ ಈ ಥರ ನೀವು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಾಲು ಟೀ ಸ್ಪೂನ್ ಅಷ್ಟೇ ನಾನು ಸೇರಿಸ್ಕೊಂಡಿರೋದು. ಈಗ ಇದಕ್ಕೇನೆ ಖಾರಕ್ಕೆ ನೋಡ್ಕೊಳ್ಳಿ, ಜಾಸ್ತಿ ಏನು ಹಾಕೋಬೇಡಿ ಮಕ್ಕಳು ತಿನ್ನೋದ್ರಿಂದ. ಕಾಲು ಟೀ ಸ್ಪೂನು ಪೆಪ್ಪರ್ ಪುಡಿ ಈಗ ರೈಸ್ ಮೇಲೆ ಹಾಕೋಬೇಕು, ಇದು ಬಹಳ ಅಂದರೆ ಬಹಳ ಚೆನ್ನಾಗಿರುತ್ತೆ. ಜೊತೆಗೆ ನಾನು ತಗೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಇದಿಷ್ಟು ಹಾಕಿ ಫಸ್ಟು ರೈಸನ್ನು ನಾವು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿ ಫೈನಲಿ ಮತ್ತೆ ಫ್ರೆಶ್ ಆಗಿರುವಂಥ ಈ ಥರ ಹಸಿ ಕರಿಬೇವು ಸೊಪ್ಪನ್ನು ಹಾಕಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆ ಒಂದು ಮಧ್ಯಾಹ್ನ ಅಲ್ಲ, ನೀವು ಬೆಳಗ್ಗೆ ಮಾಡಿಟ್ರು ಇದನ್ನು ರಾತ್ರಿವರೆಗೂ ಬಿಸಿನೇ ಮಾಡೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಸಾಲ್ಟು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ಹಾಕ್ಕೋಬೋದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತಲ್ಲ, ನೀವು ಒಂದು ಸಲ ಟ್ರೈ ಮಾಡಿದ್ರೆ ಇದನ್ನು ನೀವು ಬೇರೆ ಎಲ್ಲ ಈ ಚಿತ್ರನ್ನ ಎಲ್ಲ ತಿಂದು ತಿಂದು ಬೋರ್ ಆಗಿರುತ್ತಲ್ಲ, ಸೊ ಆ ಟೈಮಲ್ಲಿ ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿ. ಇದು ನನ್ನ ಓನ್ ರೆಸಿಪಿ. ಸೊ ನಾನು ಮಕ್ಕಳಿಗೆ ಅಂತಲ್ಲ, ಏನಾದ್ರು ತಿನ್ನಬೇಕು ಅನ್ನಿಸ್ದಾಗ ಬರೀ ಚಿತ್ರನ್ನ ಅದು ಇದು ತಿಂದು ಬೋರ್ ಆಗಿರುತ್ತಲ್ಲ, ಸೊ ಆವಾಗ ಈ ಥರ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಸೊ ಅದಕ್ಕೆ ನಾನು ಕೂಡ ಟ್ರೈ ಮಾಡಿದ್ದೀನಿ. ಸೊ ತುಂಬ ಅಂದರೆ ತುಂಬ ಸೂಪರಾಗಿ ಬಂದಿರುತ್ತೆ, ಎಷ್ಟು ಮೈಲ್ಡಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ನೀವು ಬೇಕಾದರೆ ಮೊಟ್ಟೆ ಇಷ್ಟಪಡೋರು ಸ್ಕ್ರಂಬಲ್ ಮಾಡಿ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಬಟ್ ನಾನು ಎಗ್ ಹಾಕಿಲ್ಲ, ಅದ್ರ ಬದಲು ಸ್ವೀಟ್ ಕಾರ್ನ್ ಹಾಕಿದ್ದೀನಿ. ಸೊ ಎಗ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಇವತ್ತು ನಾನು ತೋರಿಸಿರುವಂಥ ಈ ಸೂಪರಾಗಿರುವಂಥ ಈ ಒಂದು ಇವತ್ತು ಈ ಕ್ಯಾಪ್ಸಿಕಮ್ ರೈಸು ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye bye.